ರಾಹುಲ್ ಗಾಂಧಿಯಿಂದ ಮತಗಳವು ಆರೋಪ ವಿಚಾರ ಸುಮೋಟೋ ಕೇಸ್ ದಾಖಲಿಸುವಂತೆ ಒತ್ತಾಯ. ಕೇಂದ್ರ ಚುನಾವಣಾ ಆಯೋಗಕ್ಕೆ ಎಚ್.ಕೆ. ಪಾಟೀಲ್ ಒತ್ತಾಯ ಮಾಡ್ತಾ ಇರೋದು. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಎಚ್.ಕೆ. ಪಾಟೀಲ್ ಪೋಸ್ಟ್ ಮಾಡಿದ್ದಾರೆ. ದಾಖಲೆಯನ್ನ ಮುಂದಿಟ್ಟುಕೊಂಡೇ ರಾಹುಲ್ ಆರೋಪ ಮಾಡಿದ್ದಾರೆ. ರಾಹುಲ್ ಲೋಕಸಭೆಯ ಜವಾಬ್ದಾರಿಯುತ ಪ್ರತಿಪಕ್ಷ ನಾಯಕ, ಸಂವಿಧಾನವೇ ಕೊಟ್ಟಿರುವಂತ ಜವಾಬ್ದಾರಿಯುತವಾದಂಥ ಹುದ್ದೆ ಅದು. ಅವರು ಮಾಡಿರುವಂಥ ಆರೋಪ ಗಂಭೀರವಾಗಿ ಪರಿಗಣಿಸಿ ಮೊದಲು ಸುಮೋಟೋ ಕೇಸನ್ನು ದಾಖಲಿಸಿ ತನಿಖೆ ಕೊಡಬೇಕು. ಅಫಿಡವಿಟ್ ಕೇಳಿ ನುಣುಚಿಕೊಳ್ಳುವ ಕೆಲಸ ಅನ್ನೋದು ಬೇಡ. 2022ರಲ್ಲಿ ಇವಿಎಂಗಳ ಬಗ್ಗೆ ನಾನೇ ಸದನದಲ್ಲಿ ಪ್ರಸ್ತಾಪಿಸಿದ್ದೆ. ಸ್ಪೀಕರ್ ಪತ್ರ ಬರೆದ್ರೂ ಕೂಡ ನೀವು ಉತ್ತರವನ್ನೇ ಕೊಟ್ಟಿಲ್ಲ. ಇವಿಎಂ ಆರ್ಡರ್ ಪೂರೈಕೆ ಬಗ್ಗೆಯೂ ಕೂಡ ಪರಿಶೀಲನೆಗೆ ಒತ್ತಾಯ ಮಾಡಲಾಗಿದೆ. ಇವಿಎಂ ಪೂರೈಕೆ ಕುರಿತ ದಾಖಲೆಗಳನ್ನು ಪೋಸ್ಟ್ ಮಾಡಿ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಕಾಂಗ್ರೆಸ್ನವರು ಚುನಾವಣಾ ಆಯೋಗದ ಮೇಲೆ ನೇರವಾಗಿ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಆದರೆ ಚುನಾವಣೆ ಆಯೋಗ ಇದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ದಾಖಲೆಗಳನ್ನು ಕೇಳಿದೆ. ಸೊ ಈ ಕಾರಣಕ್ಕಾಗಿ ನಿನ್ನೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಕಾನೂನು ಹೋರಾಟವನ್ನು ಹೇಗೆ ಮಾಡಬೇಕು, ಕಾನೂನಾತ್ಮಕವಾಗಿ ಈ ಪ್ರಕರಣವನ್ನು ನಾವು ಹೇಗೆ ಸ್ವೀಕರಿಸಬಹುದು ಮತ್ತೆ ಹೇಗೆ ಚುನಾವಣಾ ಆಯೋಗಕ್ಕೆ ಇದನ್ನು ರೀಚ್ ಮಾಡ್ಬೋದು ಅಂತ ಎಚ್.ಕೆ. ಪಾಟೀಲ್ ಅವರ ನೇತೃತ್ವದಲ್ಲಿ ಎಚ್.ಕೆ. ಪಾಟೀಲ್ ಅವರ ಗಮನಕ್ಕೆ ತಂದು ಸಿದ್ದರಾಮಯ್ಯನವರು ಈ ಪ್ರಕರಣವನ್ನು ನೋಡಿ ಅಂತ ಹೇಳಿದ್ದಾರೆ. ಈಗ ಖುದ್ದಾಗಿ ಎಚ್.ಕೆ. ಪಾಟೀಲ್ ಅವರೇ ಟ್ವೀಟ್ ಮಾಡಿರೋದು. ಇದ್ರ ಬಗ್ಗೆ ನಾವು ಹಿಂದೆನೂ ಕೂಡ ಮಾತಾಡಿದ್ವಿ. ಮತ್ತೆ ರಾಹುಲ್ ಗಾಂಧಿಯವರು ಯಾರೋ ಹಾದಿಲಿ ಬೀದಿಲಿ ಹೋಗೋರಲ್ಲ, ಸಾಂವಿಧಾನಿಕವಾಗಿ ಅವರಿಗೆ ಸ್ಥಾನಮಾನ ಅನ್ನೋದು ಕೊಡ್ಲಾಗಿದೆ. ಹೀಗಿರ್ಬೇಕಾದ್ರೆ ಅದು ಕೂಡ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನಮಾನ. ಯಾಕೆ ಅವ್ರ ಪ್ರಶ್ನೆಯನ್ನ ನೀವು ಸೀರಿಯಸ್ ಆಗಿ ತೆಗೆದುಕೊಳ್ಬಾರ್ದು? ಸುಮ್ಮನೆ ಅಫಿಡವಿಟ್ ಅನ್ನ ಕೇಳ್ಬಿಟ್ಟು ಅಲ್ಲಿಗೆ ಬಿಟ್ಬಿಡೋದಲ್ಲ, ಒಂದು ಸುಮೋಟೋ ಕೇಸ್ ದಾಖಲಿಸ್ಕೊಳ್ಳಿ, ತನಿಖೆ ಆಗ್ಲಿ, ಸತ್ಯಾನುಸತ್ಯತೆ ಏನು ಅನ್ನೋದು ಹೊರಗೆ ಬರಲಿ ಅನ್ನೋದನ್ನ ಅವ್ರು ಒತ್ತಾಯಿಸ್ತಾ ಇದ್ದಾರೆ. ಕಾಂಗ್ರೆಸ್ ಇದನ್ನ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದೆ, ಕಾನೂನು ತಜ್ಞರ ಸಲಹೆಗಳನ್ನ ಪಡ್ಕೊಳ್ತಾ ಇದೆ. ಕಾನೂನು ತಜ್ಞರು ಏನ್ ಹೇಳ್ತಾರೆ ಆ ಹೋರಾಟವನ್ನು ಮಾಡೋದಕ್ಕೆ ತಯಾರಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಕಾಂಗ್ರೆಸ್ ಇನ್ನೊಂದು ಹಂತದ ಹೋರಾಟ, ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗ್ತಾ ಇರೋದು. ಅದರ ಜೊತೆಗೆ ಎಚ್.ಕೆ. ಪಾಟೀಲ್ ಅವರು ಕೂಡ ಒಂದಷ್ಟು ವಿಚಾರವನ್ನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಮುಂದಿನ ನಡೆ ಏನಿರುತ್ತೆ?
ನಿಧಿ, ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಈಗಾಗಲೇ ರಾಹುಲ್ ಗಾಂಧಿ ಅವರು ಧ್ವನಿಯನ್ನ ಎತ್ತಿದ್ದಾರೆ. ಮತಗಳನ್ನ ಮಾಡಲಾಗ್ತಾ ಇದೆ, ಬಿಜೆಪಿಗೆ ಸಪೋರ್ಟ್ ಅನ್ನ ಮಾಡಲಾಗ್ತಾ ಇದೆ, ಹಾಗಾಗಿ ಚುನಾವಣೆಯಲ್ಲಿ ಅಕ್ರಮ ಆಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ಬಹಿರಂಗ ಆರೋಪವನ್ನ ಮಾಡಿದ್ರು. ದೆಹಲಿಯಲ್ಲೂ ಕೂಡ ಮೊನ್ನೆ ಸುದ್ದಿಗೋಷ್ಠಿಯನ್ನ ಮಾಡಿ ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ರಿಲೀಸ್ ಮಾಡಿದ್ರು. ಎಷ್ಟೆಷ್ಟು ವೋಟರ್ ಐಡಿಗಳನ್ನ ಕ್ರಿಯೇಟ್ ಮಾಡಲಾಗಿದೆ, ಎಷ್ಟು ಜನರನ್ನ ಸೇರಿಸಲಾಗಿದೆ, ಎಷ್ಟು ಜನ ಇರುವವರನ್ನ ಕೈಬಿಡಲಾಗಿದೆ, ಒಬ್ಬರಿಗೆ ಎಷ್ಟು ಓಟುಗಳನ್ನ ಹಾಕೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಒಂದೇ ಮನೆಯಲ್ಲಿ ಸುಮಾರು 40-80 ವೋಟರ್ ಹೆಸರುಗಳನ್ನ ಯಾವ ರೀತಿಯಾಗಿ ಸೇರಿಸಲಾಗಿದೆ ಅನ್ನುವಂತ ಆರೋಪಗಳನ್ನ ದಾಖಲೆ ಸಮೇತ ಅವರು ಬಿಚ್ಚಿಟ್ಟಿದ್ರು.
ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಫ್ರೀಡಂ ಪಾರ್ಕ್ ನಲ್ಲೂ ಕೂಡ ಪ್ರತಿಭಟನೆಯಲ್ಲಿ ಗಂಭೀರವಾಗಿ ಆಕ್ರೋಶಗಳನ್ನ ಹೊರಹಾಕಿದ್ರು. ಹಾಗೆ ರಾಷ್ಟ್ರಾದ್ಯಂತ ನಾವು ಹೋರಾಟವನ್ನ ತೆಗೆದುಕೊಳ್ತೇವೆ, ಸೋಮವಾರ ದೆಹಲಿಯಲ್ಲಿ ಸಂಸದರು ಪ್ರತಿಭಟನೆಯನ್ನ ಮಾಡ್ತೇವೆ ಅನ್ನುವಂತ ಮಾತನ್ನು ಕೂಡ ಖರ್ಗೆ, ರಾಹುಲ್ ಗಾಂಧಿ ಅವರು ಹೇಳಿದ್ರು. ಇದರ ನಡುವೆ ಈಗ ಎಚ್ ಕೆ ಪಾಟೀಲ್ ಅವರು ಕೂಡ ಒಂದು ಕಡೆ ಕಾನೂನು ಹೋರಾಟಕ್ಕೆ ಈಗ ಕಾಂಗ್ರೆಸ್ ಮುಂದಾದಂತೆ ಕಾಣಿಸ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ತನಿಖೆಯನ್ನ ಮಾಡಿ ಅನ್ನುವಂತ ಸೂಚನೆಯನ್ನ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ಬಾಧಕಗಳು ಇದೆಯಾ ಹೇಗೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡುವ ಪ್ರಯತ್ನಕ್ಕೆ ಈಗ ರಾಜ್ಯ ಸರ್ಕಾರ ಕೈ ಹಾಕಿದೆ. ಇದರ ಜೊತೆಗೆ ಎಚ್ ಕೆ ಪಾಟೀಲ್, ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಕೂಡ ಈಗ ಎಕ್ಸ್ ಖಾತೆಯಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಕೆಲವು ದಾಖಲೆಗಳನ್ನ ಟ್ಯಾಗ್ ಮಾಡಿ ತನಿಖೆಯನ್ನ ಮಾಡಬೇಕು ಅಂತೇಳಿ ಈಗ ಪತ್ರವನ್ನು ಕೂಡ ಅವರು ಬರೆದಿದ್ದಾರೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ 2022ರಲ್ಲೇ ಚುನಾವಣಾ ಅಕ್ರಮದ ಬಗ್ಗೆ ನಾವು ಸದನದಲ್ಲಿ ಪ್ರಸ್ತಾಪವನ್ನ ಮಾಡಿದ್ದೆವು, ಚರ್ಚೆಯನ್ನು ಕೂಡ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸ್ಪೀಕರ್ ಅವ್ರಿಗೆ ನಾವು ದೂರನ್ನ ಕೂಡ ಕೊಟ್ಟಿದ್ವಿ. EVMಗಳ ಅಕ್ರಮದ ಬಗ್ಗೆ ನಾವು ಆಗ ಧ್ವನಿಯನ್ನ ಎತ್ತಿದ್ವಿ. RTI ಕಾರ್ಯಕರ್ತರು ಒಬ್ರು ಪಡೆದಂತಹ ಮಾಹಿತಿಗಳನ್ನ ನಾವು ದಾಖಲೆಗಳನ್ನ ಸ್ಪೀಕರ್ ಅವರಿಗೆ ಕೊಟ್ಟಿದ್ವಿ. ಸ್ಪೀಕರ್ ಅವರು ಕೂಡ ನಿಮ್ಗೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ನೀವು ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಟ್ಟಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾವು ಆ ದಾಖಲೆಗಳನ್ನ ನಿಮ್ಗೆ ಕಳಿಸ್ತಾ ಇದ್ದೇನೆ ಅಂತೇಳಿ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ದಾಖಲೆಗಳನ್ನ ಹಾಕುವ ಮೂಲಕ ಸುಮೋಟೋ ಅಡಿ ಕೇಸನ್ನ ದಾಖಲಿಸಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸಾಮಾನ್ಯವಾದಂತಹ ವ್ಯಕ್ತಿ ಅಲ್ಲ, ಪ್ರತಿಪಕ್ಷ ನಾಯಕರಾಗಿರೋದ್ರಿಂದ, ಸಂವಿಧಾನವೇ ಆ ಹುದ್ದೆಯನ್ನ ಕೊಟ್ಟಿರೋದ್ರಿಂದ, ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರೋದ್ರಿಂದ ಕೂಡಲೇ ನೀವು ಸುಮೋಟೋ ಕೇಸನ್ನ ಅವರು ಭಾಷಣ ಮಾಡಿರುವಂತದ್ದನ್ನ ದಾಖಲೆಗಳನ್ನಾಗಿ ಪರಿವರ್ತಿಸಿ ನೀವು ಕೇಸನ್ನ ದಾಖಲು ಮಾಡಿ ತನಿಖೆಯನ್ನ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಯಾಕೆಂದ್ರೆ 2022 ಬಿಡುಗಡೆ ಮಾಡಿರುವಂತದ್ದು EVMಗಳನ್ನ ಈ ಮೂಲಕ EVM machine ಗಳನ್ನ ಖರೀದಿ ಮಾಡಲಾಗಿದೆ. ಚುನಾವಣಾ ಆಯೋಗ ಆ ಸಂದರ್ಭದಲ್ಲಿ ನಮಗೆ ಇಂತಿಷ್ಟು ಕ್ವಾಂಟಿಟಿಯ EVM ಮಿಷಿನ್ಗಳು ಬೇಕು ಅಂತೇಳಿ ಆರ್ಡರ್ ಅನ್ನ ಅಧಿಕೃತವಾಗಿ ಮಾಡಿದೆ. ಆದ್ರೆ ಆರ್ಡರ್ ಅನ್ನ ಕೊಟ್ಟ ನಂತರ BEL ನಿಂದ ಹೆಚ್ಚುವರಿಯಾಗಿ EVM machine ಗಳನ್ನ ಪಡೆಯಲಾಗಿದೆ ಅನ್ನುವಂಥದ್ದನ್ನ RTI ಮಾಹಿತಿಯಲ್ಲಿ ಬಹಿರಂಗವನ್ನ ಪಡಿಸಲಾಗಿದೆ. ಅಂದ್ರೆ ಹೆಚ್ಚುವರಿ EVM machine ಗಳನ್ನ ಪಡೆದದ್ದು ಏಕೆ? EVM ಗಳನ್ನ ಎಲ್ಲೋ ಒಂದು ದುರುಪಯೋಗ ಮಾಡಿರುವಂತಹ ಕಾರಣ ಇದೆ. ಹಾಗಾಗಿ ನಮ್ಗೆ ಅನುಮಾನಗಳಿದೆ. ಆ ಕಾರಣಕ್ಕೆ ಇದರ ಬಗ್ಗೆ ಕೂಡ ತನಿಖೆ ಆಗ್ಬೇಕು ಅಂತೇಳಿ ಎಚ್ ಕೆ ಪಾಟೀಲ್ ಅವರು ಕೂಡ ಒತ್ತಾಯಿಸಿದ್ದಾರೆ. ಇದನ್ನ ಬಹಳ ದೊಡ್ಡ ಹೋರಾಟವನ್ನಾಗಿ ರೂಪಿಸೋದಕ್ಕೆ ಈಗ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು ನೀತಿ.
Thank you Shiva ತಮ್ಮ ಡೀಟೇಲ್ಸ್ಗಾಗಿ.